Modi bundle ಸುಮ್ಮನೆ ಹೊಡಿತಾನೆ ರೈಲ್ ಗಾಡಿ. ಯಡಿಯೂರಪ್ಪನೂ ಕಳ್ಳಾನೆ, ಜೈಲಿಗೆ ಹೋಗಿದ್ನ ಇಲ್ಲ. ಈಶ್ವರಪ್ಪನೂ ಹೋಗ್ಬೇಕಾಯ್ತು, ಅವನಿಗೂ ಹೋಗಲಿಲ್ಲ. ಇಂದಿರಾ ಗಾಂಧಿ ಹೋದ್ಮೇಲೆ ಎಲ್ಲ ಕುಲ್ಗೆಟ್ಟು ಹೋಗ್ಬಿಟ್ಟಿದೆ. ಹರಿಯೋ ನದಿ ಎಲ್ಲ ಬರೀ ರಕ್ತನೇ ಹೆಣನೇ.
ನಿಮ್ ಪ್ರಕಾರ ಯಾರು ಬಂದ್ರೆ ಚೆನ್ನಾಗಿರುತ್ತೆ, ಯಾರು ಬಂದ್ರೆ ಒಳ್ಳೆ ಕೆಲಸ ಮಾಡ್ತಾರೆ?
ಯಾರು ಬರೋ ಬೇಡ, ಎಲ್ಲ ಹಾಳಾಗೋಗ್ಲಿ ಅಂತೀವಿ
ಅಷ್ಟೇ. ರಾಜಕೀಯನೇ ಸರಿ ಇಲ್ಲ ನಿಮ್ ಪ್ರಕಾರ?
ಹೌದು, ಯಾಕೆ ಅಂದರೆ ಬರೀ ದುಡ್ಡು ಹೊಡಿಯೋದೇ ಮೋಸ, ಬರೀ ಸುಳ್ಳು ಎಲ್ಲ ಬರೀ ಅದೇ ಆಗಿದೆ ಈಗ. ಯಾವುದು ಏನು ಈಗ ಸ್ವಾತಂತ್ರ್ಯ ಬಂದಾಗಲಿಂದ ಏನಿತ್ತೋ, ಈಗ ಈ BJP ಬಂದಾಗ ಬರೇ ದುಡ್ಡು ಹೊಡೆಯೋದು, ಲೂಟ್ ಹೊಡೆಯೋದು.
ಮೋದಿ ಕೆಲಸ ಹೆಂಗಿದೆ ಮತ್ತೆ?
ಬಂಡಲ್.
ಮೋದಿ.
ಮೋದಿ ಬಂಡಲ್ ಸುಮ್ಮನೆ ಹೊಡಿತಾನೆ ರೈಲ್ ಗಾಡಿ, ಎಲ್ಲ ದುಡ್ಡು ಮಾಡೋದೆ.
Congress?
Congress ಕಳ್ರೆ.
ಎಲ್ಲ ಕಳ್ರೆ.
ಎಲ್ಲ ಹಳೆ ಇದು ಯಾವುದೂ ಇಲ್ಲ ಈಗ.
ಇಲ್ಲಿ ಯಡಿಯೂರಪ್ಪ ಎಲ್ಲ ಇದ್ದಾಗ ಹೆಂಗಿತ್ತು ಕೆಲಸ?
ಯಡಿಯೂರಪ್ಪನೂ ಕಳ್ಳಾನೆ, ಜೈಲಿಗೆ ಹೋಗಿದ್ನ ಇಲ್ಲ. ಮತ್ತೆ ಅವನು ಜೈಲಿಗೆ ಹೋದಾನೆ, ಈಶ್ವರಪ್ಪನೂ ಹೋಗ್ಬೇಕಾಯ್ತು, ಅವನಿಗೂ ಹೋಗಲಿಲ್ಲ. ಹಾಗಾಗಿ ಇವರೆಲ್ಲ ಯಾರು ಸರಿಯಾದ ವ್ಯಕ್ತಿ ಅಲ್ಲ. ಒಳ್ಳೆಯ ವ್ಯಕ್ತಿಗಳು ಅಂತಾನೇ ಇಲ್ಲ. ಸ್ಟೇಟ್ನಲ್ಲೂ ಅಷ್ಟೇ, ಸ್ಟೇಟ್ನಲ್ಲೂ ಎಲ್ಲ ಕಳ್ಳರೆ, ಸೆಂಟ್ರಲ್ನಲ್ಲೂ ಕಳ್ಳರೆ.
ಪಾಲಿಟಿಕ್ಸೇ ವರ್ಸ್ಟ್ ಆಗೋಗಿದೆ.
ವರ್ಸ್ಟ್ ಪಾಲಿಟಿಕ್ಸ್ ಏನಿದೆ ಈಗ, ಇಂದಿರಾ ಗಾಂಧಿ ಹೋದ ಮೇಲೆ ಎಲ್ಲ ಕುಲ್ಗೆಟ್ಟು ಹೋಗ್ಬಿಟ್ಟಿದೆ. ಇಂದಿರಾ ಗಾಂಧಿವರೆಗೂ ಬಿಗಿ ಇತ್ತು.
ಮತ್ತೆ ಅವ್ರ ಮಕ್ಕಳೆಲ್ಲ ಈಗ Rahul Gandhi ನಿಂತ್ಬಿಟ್ರೆ ಹೆಂಗೆ?
ಎಲ್ಲ 420ಗಳೇ ಬಂಡಲ್, ಸುಮ್ಮನೆ ಹೊಡಿತಾರೆ ಏನೇನೋ ಅತ್ಲಾಗಿ.
ಅವರೆಲ್ಲ ಆಗಲ್ಲ ಪ್ರೈಮ್ ಮಿನಿಸ್ಟರ್.
ಅವನು ಪ್ರೈಮ್ ಮಿನಿಸ್ಟರ್ ಆಗಲ್ಲ.
ಕಷ್ಟ ಇದೆಲ್ಲ.
ಈಗ ಮೋದಿ ಮುಂದೆ ಕಷ್ಟ. ಮೋದಿ ಬಂಡಲ್ಲೇ.
ಈಗ ಮೋದಿ ಗೆದ್ರೆ ಹ್ಯಾಟ್ರಿಕ್ ಆಗ್ಬಿಡುತ್ತೆ.
ಹಾಂ, ಮೋದಿ ಗೆದ್ದರೆ ಮೋದಿನೇ ಗೆಲ್ತಾನೆ. ಆದರೂ ಆ ರಾಜಕೀಯದವರು ಅವರೆಲ್ಲ ಅಸ್ಟೆಂಟ್ಗಳು ಸರಿ ಇಲ್ಲ.
ಈಗ ರಾಮಮಂದಿರ ಎಲ್ಲ ಮಾಡಿದ್ರಲ್ಲ, ಏನ್ ಅನ್ನಿಸ್ತು?
ಬಂಡಲ್ ಈ ಇದಕ್ಕೋಸ್ಕರ ರಾಜಕೀಯ ಓಟ್ ಗಿಮಿಕ್ಕಿಗೆ
ಏನ್ ಓಟ್ ಗಿಮಿಕ್ಕಿಗೆ ಮಾಡಿದ್ದ ಇಲ್ಲ ಹೆಂಗೆ? ಮತ್ತೆ ಎಷ್ಟೋ ಜನ ಹೇಳ್ತಾರೆ ಎಷ್ಟೋ ವರ್ಷಗಳಿಂದ ಆಗಿರ್ಲಿಲ್ಲ, ಆಗಿದೆ.
ರಾಜಕೀಯ ಈಗ ಮಾಡಬೇಕು ಅಂತ ಏನಿತ್ತು? ಈಗ ಎಷ್ಟೋ ಜನ ಆವಾಗ ಸತ್ತೋದ್ರು ಇದರಲ್ಲಿ, ಅಯೋಧ್ಯೆಯಲ್ಲಿ ಆ ಮಸೀದಿ ಇದು ಮಾಡೋಕೆ ಹೋಗಿ ಎಷ್ಟೋ ಜನ ಸತ್ತೋದ್ರು. ಮತ್ತು ಅವ್ರಿಗೆಲ್ಲ ಏನು ಮಾಡಿದ್ರು? ಆವಾಗ ಮುಲಾಯಂ ಸಿಂಗ್ ಯಾದವೇ ಇದ್ದ, ಅವನಿಗೆ ಗುಂಡಿಟ್ಟು ಹೊಡೆಸ್ತಾವನು, ಅವನಿಗೇನು ಮಾಡಲಿಲ್ಲ. ಇನ್ನು ಕಲ್ಯಾಣ್ ಸಿಂಗ್ ಇದ್ದ, ಕೆಲವರೆಲ್ಲ ಇದ್ರಲ್ಲ ಅವರು ಅದಕ್ಕೆ ಅದ್ವಾನಿ ಇವರು ರಾಮ್ ಮೋಹಿ ಲೋಹಿಯಾ ಯಾರ್ಯಾರೋ ಇದ್ರಲ್ಲ, ಅವರಿಂದ ಅದು ಆಯಿತು. ಈ ಇವನಿದಾನಲ್ಲ ಅವನು ಅವನು ಆ ಇದಕ್ಕೆ ಗುಂಡಿಟ್ಟು ಹೊಡೆಸ್ದ, ಆ ಮಸೀದಿ ಕೆಡಿಸ್ಬೇಕಾರೆ. ಅವತ್ತು BJPಯವರೆಲ್ಲ ಹೋಗಿದ್ರು, Congress ನವರೆಲ್ಲ ಹೋಗಿದ್ರು, ಸಾವಿರಾರು ಜನ ಸತ್ತು ಹೋಗ್ಬಿಟ್ರು. ಹೊಳೆಗೆಲ್ಲ ಹರಿಯು ನದಿ ಎಲ್ಲ ಬರೀ ರಕ್ತನೇ ಹೆಣನೇ ಕೊಳ್ತೋತು. ಮತ್ತು ಅವಾಗ BJPಯವರೆಲ್ಲಿದ್ದರು, Congress ನವರೆಲ್ಲಿದ್ದರು. ರಾಮ ಮಂದಿರ ಕಟ್ರೆ ರಾಮ ಮಂದಿರ ಅವತ್ತು ಇತ್ತು, ಇವತ್ತು ಇದೆ. ಅದೇನು ಹೊಸ್ತನ. ಶಿವಮೊಗ್ಗದಲ್ಲೂ ರಾಮ ಇದ್ದಾನೆ, ಡೆಲ್ಲಿ ಒಳಗೂ ರಾಮ ಇದ್ದಾನೆ. ಇದು ರಾಜಕೀಯ ನಾಟಕ. ಇದು ಮಾಡಿದ್ದು ಯಾತಕ್ಕೆ ಅಂದರೆ ನಾಟಕ ಇರೋ ಇದೇ ಟೈಮಿಗೆ ಮಾಡಬೇಕು ಅಂತ ಏನಿರಲಿಲ್ಲ.
Okay sir.
ರಾಮನವಮಿಯಲ್ಲಿ ಮಾಡ್ಬೋದಿತ್ತಲ್ಲ, ದೊಡ್ಡ ಹಬ್ಬ ಅಂದರೆ ಎಲ್ಲ ಇಡೀ ಇಂಡಿಯಾನೇ ರಾಮನವಮಿ ಮಾಡ್ತಾರೆ. ಮತ್ತು ಆ ಟೈಮಿಗೆ ಪ್ರತಿಷ್ಠಾಪನೆ ಮಾಡ್ಬೋದಿತ್ತಲ್ಲ, ಯಾಕೆ ಮಾಡಲಿಲ್ಲ? ಈಗ ಯಾಕೆ ಮಾಡಿದ್ರು? ಎಲ್ಲ ಓಟಿಂದ.